ಯಾರು ನೋಡ್ತಾರೆ ನಿಮ್ಮನ್ನ?
ಮಗ.
ಹ್ಮ್ ಇರ್ಲಿ ಇಲ್ರಿ. ಏಸ್ ಮಂದಿ ಮಕ್ಕಳು?
ಮಕ್ಕಳು ಬೇಕು ಅಂತಾರೆ ಮಕ್ಕಳು ಇರದವರು, ಮಕ್ಕಳೇ ಬೇಡ ಅಂತಾರೆ ಮಕ್ಕಳ ಹೆತ್ತವರು.
ವೀಕ್ಷಕ ಪ್ರಭುಗಳಿಗೆ ನಮಸ್ಕಾರ ಸ್ನೇಹಿತರೆ, ನಾವಿವತ್ತು ಬಾಗಲಕೋಟೆ ತಾಲೂಕಿನ ಆ, ಈ ಗದ್ದನಕೇರಿ ಗ್ರಾಮದಲ್ಲಿದ್ದೇವೆ. ಗದ್ದನಕೇರಿ ಗ್ರಾಮದಲ್ಲಿ ಆ, ಗಂಗಪ್ಪ ಅಂತಕ್ಕಂತಹ ವ್ಯಕ್ತಿ ಓರ್ವ ಏನು ವಯೋವೃದ್ಧ ಇದ್ದಾರೆ. ಸೊ ಅವರ ವಯೋವೃದ್ಧರಿಗೆ ಮೂರು ಜನ ಮಕ್ಕಳು. ಆ ಮಕ್ಕಳು ಈಗ ಆ ವಯೋವೃದ್ಧರನ್ನ ನೋಡ್ತಾ ಇಲ್ಲ. ಆ, ಒಬ್ರು ನೋಡ್ತಾ ಹೋಗ್ತಾ ಇದ್ರಂತೆ, ಆದ್ರೂ ಅವರು ಸಹ ಅವ್ರಿಗೂ ಸ್ವಲ್ಪ ತಡೆಯನ್ನ ಒಡ್ಲಾಗಿದೆ ಅಂತೆ. ಸೊ ಆ ನಿಮಿತ್ತವಾಗಿ ಇವತ್ತು ಅವರ ಮನೆಗೆ ನಾವು ಆಗಮಿಸಿದ್ದೇವೆ. ಸೊ ನೋಡೋಣ, ಅವ್ರನ್ನ ವಯೋವೃದ್ಧರನ್ನ ಮಾತನಾಡ್ಸೋಣ, ಅವ್ರಿಗೆ ಏನ್ ತೊಂದರೆ ಆಗಿದೆ. ಸೊ ಇಲ್ಲಿ ಎ ಸಿ ಅವರು ಸಹ ಮತ್ತು ಪಿ ಎಸ್ ಐ ಸಹ ಬಂದು ಹೋಗಿದ್ದಾರೆ. ಸೊ ಆದೇಶನೂ ಸಹ ಆಗಿದೆ, ಆದ್ರೂ ಆ, ವಯೋವೃದ್ಧ ಮಲಗಿದಲ್ಲೇ ಮಲಗಿದ್ದಾನೆ. ಸೊ ಮಲಗಿದಲ್ಲೇ ಎಲ್ಲ ಆ, ನಿತ್ಯ ಕರ್ಮಗಳನ್ನ ಮಾಡ್ತಾ ಇದ್ದಾನೆ. ಸೊ ವ್ಯಕ್ತಿಯನ್ನ ಮಾತನಾಡ್ತಾ ಹೋಗೋಣ. ವಯೋವೃದ್ಧರನ್ನ ನೀವು ನೋಡ್ಬೋದು ಇಲ್ಲಿ ಆ ಮುಪ್ಪಿನ ವಯಸ್ಸಲ್ಲಿದ್ದಾರೆ. ಸೊ ಮಲಗಿದಲ್ಲೇ ಮಲಗಿದ್ದಾರೆ. ಸೊ ಇವರ ಆ ನಿತ್ಯ ಕರ್ಮಗಳನ್ನು ಸಹ ಅವರು ಈ ಹಾಸಿಗೆಯಲ್ಲೇ ಮಾಡ್ತಾ ಇರುವಂತದ್ದು. ಯಾಕಂತಂದ್ರೆ ನಡ ಸಹ ತ ಮುರಿತಿದೆ ಅಂತೆ. ಸೊ ಚಪ್ಪೆ ಮುರಿದ್ರಿಂದ ಏಳ್ಲಿಕ್ಕೂ ಸಹ ಆಗ್ತಾ ಇಲ್ಲ. ಸೊ ಇವರ ಮಕ್ಕಳು ಈ ಮನೆಯಲ್ಲಿ ಕಾಣ್ತಾ ಇಲ್ಲ. ಸೊ ವಯೋವೃದ್ಧ ಮಾತನಾಡ್ತಾರೆ, ಏನ್ ಹೇಳ್ತಾರೆ ಕೇಳೋಣ. ಯಾಕ್ರಿ ಇಲ್ಲಿ ಮುಕ್ಕೊಂಡ್ಬಿಟ್ರಿ?
ಇಲ್ಲಿ ಅವ್ರು ನೋಡೋರು ಪಂಚಾಯತಿಯವ್ರು ಬಂದು ಹಾಕ್ಯಾರ ಇಲ್ಲಿ.
ಹೆತ್ತವರನ್ನು ಪ್ರೀತಿಸಿದ ಮಕ್ಕಳು ಕಾಡೊಳಗೆ, ಹೆತ್ತವರನ್ನು ನೋಯಿಸಿದ ಮಕ್ಕಳು ಕೂಡೊಳಗೆ.
ನಮಗೇನು ಏನು ಬೇಕಾದ್ರೆ ಮಾಡಿ ನೀವು ಅಂತ.
ಈ ಈ ಮನ್ಯಾಗ ಹಾಕೋಕ್ಕಿಂತ ಮೊದಲು ಎಲ್ಲಿದ್ರಿ?
ಪ ಏನೋ ಅವಶ್ಯಪ್ಪ.
ಹಾ ಹಾ ಹಾ
ಅದು ಎಂಟು ತಿಂಗಳು ವಾಸ ಆಗೈತಿ.
ಹ್ಮ್.
ಅವ್ರ ಪಂಚಾಯತಿಯವ್ರು ಬಂದು ಪಿ ಎಸ್ ಐ ಬಂದು ಇಲ್ಲಿ ಹಾಕ್ಯಾರ.
ಹ್ಮ್. ಈಗ ಯಾರು ನೋಡ್ತಾರೆ ನಿಮ್ಮನ್ನ?
ಮಗ.
ಹ್ಮ್ ಇರ್ಲಿ ಇಲ್ರಿ. ಏಸ್ ಮಂದಿ ಮಕ್ಕಳು?
ಅಮ್ಮ ಹಾಂ.
ಮೂರ್ ಮಂದಿ ಮಕ್ಕಳು. ಮೂರು ಮಂದಿ ನೋಡುದಿಲ್ಲ. ಇಬ್ರು
ಇಬ್ಬರು ಇಲ್ಲಿ ಕಾಲು ಬಡ್ಕೊಂಡು ಬಿಡ್ತಾರೆ ಅವರು.
ಇಬ್ರು ಬಡಿತಾರ ನಿಮ್ಮನ್ನ?
ಕಾಲನ್ನು ತೊಗೊಂಡು ಹೆಂಡತಿ ಕರ್ಕೊಂಡು ಮುಂದೆ ಬಿಡ್ತಾರೆ. ಮೂರು ಸರಿ ಅಧ್ಯಕ್ಷ ಬಿಡ್ತಾರೆ. ಇನ್ನೊಂದು ಎರಡು ಬಿಡ್ತಾರೆ. ಈ ಓಣ್ಯಾಗ ಮನೆ ಹೆಣ್ಮಕ್ಳು ಕೇಳ್ರಿ, ಇಲ್ಲಿ ಕಾಲ ತೊಗೊಂಡ್ಬಿಡಿ ತೊಗೊಂಡ್ಬಿಡ್ದು.
ನಿಮ್ಗೆ ಯಾರು ಬಡದಾರ ಅವ್ರ ಹೆಸರು ಏನ್ರಿ?
ಪ್ರಕಾಶಿ.
ಹ್ಞೂನ್ರಿ.
ಮಲ್ಲಪ್ಪ.
ಹ್ಞೂನ್ರಿ.
ಮಲ್ಲಪ್ಪ ಮಲ್ಲಪ್ಪ.
ಹ್ಮ್ ಹ್ಮ್ ಹ್ಮ್
ಬಡ್ದವ್ರು.
ಹೌದ್ರಿ?
ಮತ್ತು
ಈಗ ನಿಮ್ಮ ಬಂದು ಇಲ್ಲಿ ಯಾರು ನೋಡಂಗಿಲ್ಲ.
ಇಲ್ಲ, ಮೊದಲು ಹೊರಗೆ ಹೋಗಿರೋನು ಅಂತಾರ.
ಹ್ಮ್ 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 ಅಲ್ಲ, ನಿಮ್ಮ ಹೆಣ್ಮಕ್ಳು?
ಅವ್ರ ಮಗಳು ಹಾಕಿನೂ ಯಪ್ಪ ಏನು ನೀವು ಒಂದಾಗ್ಬಿಟ್ರೆ ಅವರು ಒಟ್ಟು.
ಅಲ್ಲ, ಇಬ್ರು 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 ಹೆಣ್ಮಕ್ಳು ಅಂತಲ್ಲ ನಿಮಗ?
ಹೌದು ರೀ.
ಮತ್ ಇಬ್ರು ನೋಡಂಗಿಲ್ಲ ನಿಮ್ಮನ್ನ?
ಆಕಿಗೆ ನೋಡಕ್ಕೆ ಬಂದೆ, ಆ ಸರಿಯಾಕ ಬಂದೆ ನನಗೆ.
ಹ್ಮ್ ಹ್ಮ್
ಆಕೆ ಕೂಡ ಯಾವಾಗಲೂ ಮಾತು ಇಲ್ಲ.
ಹ್ಮ್ ಹ್ಮ್
ಆ ಹೆಣ್ಮಗಳು ನೀ ಹಣೆ ಬರ ಇಟ್ಟೈತೆ ಕೈ ಬಿಟ್ಟಿನಿ ಆಕಿದ್ರೆ.
ಹ್ಮ್.
ಈಗ ಅದನ್ನು ಮಾಡಿದ್ರಿ ಇದು ಮಾಡಿದ್ರಿ ಬಸ್ ಕರ್ಕೊಂಡು ವಿಷಯ ಐತೆ ನೋಡಕ್ಕೆ.
ಹ್ಮ್.
ಎಲ್ಲಿ ಮುಂದೆ ಹಾದಿ ಹಾದಿ ಶರಣಿಗೆ ಹೋಗಿ ಮಗಳ್ಕೊಡಿನಲ್ಲಿ
ಅಲ್ಲ, ಆಸ್ತಿ ಎಷ್ಟೈತಿ ನಿಮ್ದು?
ಇಪ್ಪತ್ತೈದು ಎಕರೆ.
ಈ ಭೂಮಿಲಿ ಪುಣ್ಯನೂ ಇವರಿಂದ, ಈ ಬಾಳಲ್ಲಿ ಪಾಪನೂ ಇವರಿಂದ.
ಈಗೆಲ್ಲಾ ಮಕ್ಕಳಿಗೆ ಹಂಚಿಬಿಟ್ರಿ ಮೂರು ಮಂದಿಗೂ?
ಇಲ್ಲಿ ಇವನೊಬ್ಬ ಅವನು ಹಾದಿಯ ಮುಗಿದವನು ತಮ್ಮ ತಮ್ಮ ಹೆಸರಲ್ಲಿ ಬಿಡಿಸ್ಕೊಡ್ತಾರೆ ಇವರು.
ಹ್ಮ್. ಹ್ಮ್.
ಅವರೇ ಬೇಡ ಬೇಡ, ಇದು ಹಿಂಗಾಗಿ ನಮ್ದು ನಮ್ಮ ಮನೆ ಹಾಳಾಗೋಗಿದೆ, ನಮ್ಮ ಅಪ್ಪರು ಹಿಂಗೆ ಮಾಡಿದ್ರು, ನೀನು ನೋಡಿ ಬೇಡ ಅಂದೆ.
ಹ್ಮ್. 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 ಹ್ಮ್.
ಅಣ್ಣ ತಮ್ಮ ನೀವು ಹೆಂಗೆ ಚಲೋದಿಲ್ಲ.
ಹ್ಮ್.
ಅವ ಹೇಳಿ ಮೊದಲೇ ಕೇಳಿ ನೀವು ಹೇಳಿ ಮತ್ತೆ ಯಾವ ಕೇಳೋಣ ಅಂತ ಹೇಳಿ ಕಣ್ಣ ನೀವು ಇದಕ್ಕೆ ಬೇಡ ಬೇಡ ಅಪ್ಪ ಮೂರು ಮಂದಿ ಬೇಡ ಬಿಡ್ರಿ ಅಂದೆ. ಸಣ್ಣ ಇನ್ನ ನೀ ಹೊಲ ಹಿಡಿಯೋ ಮನೆ ಹಿಡಿಯೋ ಏನು ಮಾಡೋ ಇದೇನು ಹಾಕಿದ್ವಿ.
ಹ್ಮ್. ಓಕೆ, ಇದಿಷ್ಟು ವಯೋವೃದ್ಧರ ಮಾತುಗಳಾಗಿತ್ತು. ಅವರು ಮೂರು ಜನ ಮಕ್ಕಳಿದಾರಂತೆ. ಸೊ ಮೂರು ಜನ ಗಂಡು ಮಕ್ಕಳು ಅವ್ರಿಗೆ. ಆದ್ರೆ ಯಾವ ಮಕ್ಕಳು ಸಹ ಇಲ್ಲಿ ಸರಿಯಾಗಿ ನೋಡ್ತಾ ಇಲ್ಲ. ಆದ್ರೆ ಒಬ್ರು ಇವ್ರಿಗೆ ಆಹಾರವನ್ನ ಕೊಡ್ತಾರಂತೆ, ಅವರು ಹಿರಿಯ ಮಗ ಅಂತ ಹೇಳಲಾಗ್ತಿದೆ. ಸೊ ಆ ಮಗ ಸಹಿತ ನಮ್ ಜೊತೆ ಇದ್ದಾರೆ. ಆದ್ರೆ ಅವರು ಪ್ರತ್ಯೇಕವಾಗಿರುವಂತಹ ಒಂದು ಮನೆಯಲ್ಲಿದ್ದಾರೆ. ಸೊ ಅವರ ಸೊಸೆ ಸಹ ಇಲ್ಲೇ ಇದ್ದಾರೆ. ಸೊ ಅವ್ರನ್ನ ಮಾತನಾಡಿಸೋಣ, ಏನ್ ಹೇಳ್ತಾರೆ ಅಂತಕ್ಕಂಥದ್ದನ್ನ ಕೇಳ್ಕೊಳ್ಳೋಣ. ಸ್ನೇಹಿತರೆ, ಈ ಗಂಗಪ್ಪ ಅವರ ಮಗನ ಸಹ ಇಲ್ಲೇ ಇದ್ದಾರೆ. ಸೊ ಸೊಸೆನೂ ಇದ್ದಾರೆ. ಸೊ ಮಾತನಾಡ್ಸೋಣ. ಸೊ ಈ ವಯೋವೃದ್ಧ ಯಾವುದೇ ಮಾನಸಿಕ ಖಿನ್ನತೆಗೆ ಒಳಗಾಗಿಲ್ಲ. ಅವರು ಮಾತನಾಡ್ತಾರೆ, ಸರಿಯಾಗಿ ಮಾತನಾಡ್ತಾರೆ. ಆದ್ರೆ ಆ, ಅವರ ಚಪ್ಪೆ ಮುರಿದ್ರಿಂದ ಅವ್ರಿಗೆ ಹೇಳಕ್ ಆಗ್ತಾ ಇಲ್ಲ. ಸೊ ಅವ್ರನ್ನ ಯಾರು ನೋಡ್ತಾ ಇಲ್ಲ ಅಂತ ಹೇಳಿ ಅವರು ಒಂದು ಆರೋಪವನ್ನು ಮಾಡ್ತಾ ಇದ್ದಾರೆ. ಸೊ ಅವ್ರನ್ನ ಮಗನ ಮಾತನಾಡ್ಸೋಣ. ಯಾಕ್ರಿ ನಿಮ್ ತಂದೆಯವ್ರನ್ನ ಈ ಒಂದು ಸ್ಥಿತಿಯಲ್ಲಿ ಇಟ್ಟಿದ್ದೀರಿ ಅಂತ?
ನಮ್ಮ ತಮ್ಮ ತಮ್ಮರವರು ಬಡ್ದು ಬಡ್ದು ಹೊರಕಿದ್ರಿ.
ಹ್ಮ್.
ನಾವು ನೋಡಕ್ ಬಂದ್ರೆ ನೀವು ಯಾಕೆ ಬರ್ತೀರಿ ಮಕ್ಳು ಅಂತ ನಮ್ಮನ್ನು ಬಿಡಕ್ಕೆ ಬರ್ತಾರೆ.
ಬೆಳೆಯುತ್ತ ಬೆಳೆಯುತ್ತ ದಾಯಾದಿಗಳು ಆಗುತ್ತಿಹರು ನಿತ್ಯ, ಸುಳ್ಳಲ್ಲ ಗಾದೆ ಮಾತು ಸತ್ಯ.
ಹ್ಮ್.
ಮತ್ತು ನಮ್ಮ ನಮ್ಮ ಸಣ್ಣಪ್ಪ ಕೂಡಿ ಹದಿನೆಂಟು ಎಕರೆ ಹೊಲ ಬರ್ದು ಕಸೊಂಡ್ ಕಸೊಂಡ್ ಕುಂಚಾರ.
ಹ್ಮ್. ಹ್ಮ್.
ನಾವು ಇಪ್ಪತ್ತು ವರ್ಷ ಆತ ನಮಗೂ ಮನೆ ಕೊಟ್ಟಿಲ್ರಿ, ನಾವು ಬಾಡಿಗೆ ಮನ್ಯಾಗ ಇದೀವಿ ರೀ. ಈಗ ಬಿದ್ದ ಅಂತ ನಾವು ಒಂದು ಜಪ ಮಾಡಕತ್ತೀವಿ ರೀ.
ಈಗ ಈ ನಿಮ್ಮ ತಂದೆ ಇದಾರಲ್ಲ, ಆ ಎಷ್ಟು ವರ್ಷದಿಂದ ಅದು ಅವ್ರನ್ನ ಬಿಟ್ಟು ನೀವು ಎಷ್ಟು ವರ್ಷದಿಂದ ಬೇರೆ?
ಹ್ಞೂ ರೀ. ಇಪ್ಪತ್ತು ವರ್ಷ ಆತು, ಹತ್ತು ಹದಿನೈದು ವರ್ಷ ಆತು ನೋಡ್ರಿ.
ಅಲ್ಲಲ್ಲ, ಆಯ್ತು ಸರಿ. ಅಂದ್ರೆ ಬಹಳ ಸುಮಾರು ವರ್ಷಗಳಿಂದ ನೀವು ಅವ್ರನ್ನ ಬಿಟ್ಟೇ ಇದ್ದೀರಿ.
ಹ್ಞೂ ರೀ. ಹ್ಞೂ ರೀ, ನಾ ಬೇರೆ ಮೊದಲೇ ಬೇರೆ ಸರ್.
ಮ- ಮೊದಲೇ ಬೇರೆ ಇದ್ದೀರಿ ನೀವು. ಓಹೋ, ಮೊದಲು ಈಗ ಇಬ್ರು ಇದ್ರಲ್ಲ, ಅವ್ರ ಹತ್ರ ಅವ್ರು ಇದ್ರು.
ಹ್ಞೂ ರೀ ಸರ್.
ಹ್ಮ್ ಹ್ಮ್
ನಾವು ನಮ್ಮ ಸಣ್ಣವರ ಕೂಡ ಅಷ್ಟು ಕೂಡ ಇದ್ರು ನಾವು ಅದೇವ್ ರೀ.
ಹ್ಮ್ ಹ್ಮ್ ಹ್ಮ್.
ನಮ್ಗೆ ಆಸ್ತಿ ಕೊಡಂತ ಕೇಳಕ್ಕೆ ನಮ್ಮ ಬಡಿಯಕ್ಕೆ ಬರ್ತಾರೆ.
ಯಾರು ಆ ಇಬ್ಬರು ನಿಮ್ಮ?
ಹಾಂ, ಪ್ರಕಾಶ, ನಮ್ಮ ಸಣ್ಣಪ್ಪ, ನಮ್ಮ ಬಾಲಪ್ಪ, ನಮ್ಮವ್ವ, ನಮ್ಮ ಇಬ್ಬರ ಸಣ್ಣವ್ರು ಅದ ಇವರು ನಮ್ಮ ಸಣ್ಣಪ್ಪ ನಿಂತಬೇಕು ಒಟ್ಟು ಕೂಡ ಬೇ ಇದಾರ.
ಹ್ಮ್ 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 ಹ್ಮ್. ಈಗ ಮುತ್ಯಾಗ ಇಬ್ರು ಏಂತ ಅಂತ ಇಲ್ರಿ, ಈಗ ಇವರು ಮೊದಲು ಕೊಡೆ ಹೊಸರು ಕೊಡೆ ಇದ್ರು.
ಒಟ್ಟು ಕುಡಿಯೋದು ರೀ.
ಹ್ಮ್ ಹ್ಮ್ ಹ್ಮ್.
ಅಷ್ಟು ಕುಡಿಯೋದು ಅಲ್ಲೇ ಕೊಕ್ಕಿ ಮಗನ ನಮ್ಮ ಅವನ ಜೋಡಿ ಯಾಕೆ ಮಾತಾಡ್ತಿಲ್ಲ ಮಗನ ನಮ್ಮ ತಮ್ಮ ಬಡಿಯವ ಬಾಲಪ್ಪ ಕೊಡಿ ನಮ್ಮ ಜೋಡಿ ಮಾತಾರ.
ಯ- ಯ- ಹಾ ಹಾ.
ಇವು ನಮ್ಮಪ್ಪ ಮಾತಾಡಕ್ ಬಂದ್ರ ಎದಕ್ಕೆ ಬಡಿತ ಅವ್ನ ಜೋಡಿ ಯಾಕೆ ಮಾತಾಡ್ತಿಲ್ಲ ಮಗನ ಅಂತ ಹಾಕಿ ಬಿಡೋದು.
ಮಾತಾಡಕ್ ಬಂದ್ರೆ ಹ್ಮ್ ಹ್ಮ್ ಹ್ಮ್
ನಮ್ಮ ನಾವು ಅದ್ರ ನಮ್ಮನ್ನ ಬಿಡಕ್ಕೆ ಬರ್ತಾರೆ.
ಹ್ಮ್ ಹ್ಮ್ ಹ್ಮ್
ಇದು ಒಂದು ಹತ್ತು ಹದಿನೈದು ವರ್ಷ ಹತ್ರ ಇದೆ. ನಾನು ಕೋಟೆಗೆ ಎಂಟು ವರ್ಷ ಹತ್ರ ಹೊಲ ಹಾಕಿ ಕೋಟಿಗೆ ಹಾಕಿ ಇನ್ನವ್ರು ಕೊಡವಲ್ರಿ.
ಹ್ಮ್ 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 ಹ್ಮ್.
ಅಲ್ಲ, ಈಗ ಈಗ ನಿಮ್ಮ ತಂದೆ ಮನೆಯಲ್ಲಿದ್ದಾರೆ, ಸೊ ಅಟ್ಲೀಸ್ಟ್ ನೀವಾದ್ರೂ ನೋಡೋದ್ ತಾನೆ ಅಂತ.
ನಾವು ನೋಡಕತ್ತೀವಿ ಸರ್.
ಹ್ಮ್ ಹ್ಮ್
ನಾನು ಒಂದು ಎಂಟು ಒಂಬತ್ತು ತಿಂಗಳ ಮ್ಯಾಲ ನೋಡಕತ್ತೇನೆ ರೀ.
ಹ್ಮ್ ಹ್ಮ್ ಹ್ಮ್
ನಾನು ಅದು ದವಾಖಾನೆ ಹೋಗಿ ಪಾಸಿ ಹೊಡೆದು ಹದಿನೈದು ಸಾವಿರ ಕೊಟ್ಟು ತೋರ್ಸೇನಿ ರೀ.
ಹ್ಮ್.
ಈಗ ಆರಾಮಾಗಿದ್ದೇನೆ ರೀ.
ಹ್ಮ್.
ಅಲ್ಲಿ ಸ್ವಲ್ಪ ನಳದಂತಲ್ಲೊಂದು ಕಪ್ಪಿ ಮಾಸ ಐತ್ರಿ, ಕಾಲು ಜಾರದ ಬಿದ್ದ ಚಾಪ್ ಮುರಿತ್ರೆ ನನಗೆ ಎರಡು ಲಕ್ಷ ರೂಪಾಯಿ ಕೊಡೋಣ ಡಾಕ್ಟ್ರ್ ಕೇಳಿದ್ರೆ ನಾನು ಕೊಡೋದಾಗಲ್ಲಪ್ಪ, ನಂಗೆ ಕೊಡೋದಾಕಿಲ್ಲ ಅಂತಂದು ನಾನು ಗೌಂಟಿ ಔಷಧ ಹಾಕತ್ತೇನೆ ರೀ.
ಹ್ಮ್. ಹ್ಮ್ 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 ನೀವು ನೀವೇನು ಉದ್ಯೋಗ ಮಾಡ್ತೀರಿ?
ಇಷ್ಟು ಆಗೈತೆ. ನಾವು ಟಮ್ ಟಮ್ ಆಟೋ ಓಡ್ಸಾಕತ್ತೇನೆ ಸರ್, ಆಟೋ ಓಡ್ಸಾಕತ್ತೇನೆ ರೀ.
ಹ್ಮ್ ಹ್ಮ್ ಹ್ಮ್. ಈಗ ವೈದ್ಯಕೀಯ ಖರ್ಚಿಗೆ ನಿಮ್ಮ ಹತ್ರ ದುಡ್ಡಿಲ್ಲ ಅಂತ ಹೇಳಿ ಈಗ ತಂದೆನ ಅದೇ ಸ್ಥಿತಿಯಲ್ಲಿ ಇಟ್ಟಿದ್ದೀರಿ ನೀವು.
ಎಲ್ಲಿ ದುಡ್ಡಿಲ್ಲ? ಹ್ಞೂ ದುಡ್ಡು ಹ್ಞೂ ಸರ್.
ಓಕೆ.
ನಾ ಏನು ಮಾಡಿದ್ರೆ ಹೊಲ ಕೊಡಪ್ಪ, ಒಂದು ಎಕರೆ ಹೊಲ ಕೊಡು, ನಾ ಯಾರು ಒತ್ತಿ ಹಾಕ್ಯಾರ ನಾ ತೋರಿಸ್ತೀನಿ ನಮ್ಮ ಅಪ್ಪನ.
ಹ್ಮ್ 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 ಹ್ಮ್
ಏ ಕೊಡುದಿಲ್ಲ, ನೀ ಕೋಟಿಗೆ ಕೊಡ್ಲಿ ತಗೋ. ಅದು ಕೋಟಿ ಯಾವಾಗ ಯಾವಾಗ ಆಕತ್ತರಿ ಅಂದ್ರೆ ನನಗೆ ಇವ್ರ ಸಲ ಉತ್ತಾರ ಐತಿ ಸರ್, ಒಟ್ಟ ಕೊಡಕ್ಕೆ ಅಂತಾರೆ
ಹ್ಮ್ ಹ್ಮ್ ಈಗ ಈ ಪಿ ಎಸ್ ಐ ಅವ್ರು ಬಂದಿದ್ರು, ಎ ಸಿ ಅವ್ರು ಬಂದು ಹೋಗಿದ್ದಾರೆ ಅಂತ ಕೇಳಿದ್ವಿ. ಸೊ ಅವರು ಏನ್ ಹೇಳಿದ್ರು?
ಅವರು. ನಾವು ಮೂರು ತಿಂಗಳು ಆತ್ರಿ ಪಿ ಎಸ್ ಆರ್ ಒಂದಿಬ್ರು ಟ್ರಾನ್ಸ್ಫರ್ ಆದ್ರ ಕೇಳುದು, ಏ ನಾಳೆ ಬರ್ತೀನಿ ನಾಳೆ ಬರ್ತೀನಿ ಅಂತ ಅನ್ಕೊಂತ ಹಿಂಗೆ ಹೋದ್ರಿ.
ಹ್ಮ್ ಹ್ಮ್ ಹ್ಮ್
ನಮಗೂ ಬಂದ್ರೆ ಅಲ್ಲೇ ಹೋಗಿರ್ಲೆ ಬಂದ್ರೆ ರೊಕ್ಕ ಕೊಡೋದು ಅದನ್ನ ಮಾಡೋದು ಇವು ಮಾಡಕತ್ತಾರೆ. ನಮ್ಮ ಹೊಚ್ಚುವಲ್ಲ ಮತ್ತೊಬ್ಬ ಈ ಸಾಹೇಬ್ರು ಚಲೋ ಬಂದ್ರೆ ಆತಪ್ಪ ಇವತ್ತು ನಡಿ ನಾ ಬಂದ ನಮ್ಗೆ ಅಪ್ಪ ನಿಮ್ಮ ಸುದ್ದಿ ಮಾಡ್ತಂತಂದು ಮಾನ್ಯ ಸುದ್ದಿ ಮಾಡುವಾದ್ರಿ ಪಿ ಎಸ್ ಆರ್.
ನಿನ್ನೆ ಬಂದಿದ್ರು. ನಿನ್ನೆ ನಿನ್ನೆ ಬಂದಿದ್ರು.
ನಿನ್ನ ನೀನು ನೀನು ಬಂದು ಸುದ್ದಿ ಮಾಡಕ ಸುದ್ದಿ ಮಾಡುವಂದ ನಾ ಏನು ನಿಂತಿದ್ದೇನೆ ರೀ, ಏ ನಮ್ಮ ಮನೆ ಒಳಗೆ ಬರಕೋಬೇಡ ನೀನು ನೀ ಹೋಗಂತಂತಂದು ಅವ್ನ ಒಳಗೆ ಹಾಕಿದ್ರೆ ನಾ ಮುಂಜಾನೆ ನಾ ಮುಂಜಾನೆ ಬರ್ತೀವಿ ಲೈಟ್ ಕಟ್ ಮಾಡಿ ಬರ್ತೀವಿ ಹೋಗ್ಬಿಟ್ರೆ ರಾತ್ರಿ ರೀ.
ಓಕೆ ಓಕೆ. ಹ್ಮ್ ಹ್ಮ್.
ಇವರ ಬಂದು ಮೆಂಬರ್ಗಳು ಬಂದು ಲೈಟ್ ಹಾಕಿದ್ದಾರೆ.
ಈಗ ನೀವು ಅವ್ರು ಅಂದ್ರೆ ನಿಮ್ಮ ಇಬ್ರು ಅಣ್ಣ ತಮ್ಮರು ಏನಿದ್ದಾರೆ ಅವರು ಪೂರ್ತಿ ಮನೆ ಲೈಟ್ ತೆಗೆದ್ಬಿಟ್ಟು.
ಹ್ಞೂ ಹ್ಞೂ ಕಟ್ ಮಾಡ್ಯಾರ ಕಟ್ ಮಾಡ್ಯಾರ ಕಟ್ ಮಾಡಿ ನಮ್ಮ ಸಣ್ಣಪ್ಪ ಮಗಾರ ಅವನು ಈ ಪರಿ ಮಾಡತ್ತಾರೆ.
ಹ್ಮ್ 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 ಹ್ಮ್
ನಮ್ಮ ಸಣ್ಣಪ್ಪ ನಮ್ಮ ಇನ್ನೊಬ್ಬ ನಮ್ಮ ತಮ್ಮದ್ರ ಅವ್ನಿಗೆ ಆಸ್ತಿ ಯಾಕೆ ಕೊಡ್ಸೋನು, ಅವ್ನಿಗೆ ಯಾಕೆ ಅವ್ನ ಆಸ್ತಿ, ಇನ್ನೊಬ್ಬ ಮಗ ರೀ ಎರಡನೇ ಅಂತ ಮಗ ಇವನ್ ಮಗ ರೀ, ಅವ್ನಿಗೆ ಯಾಕೆ ಆಸ್ತಿ ಕೊಡಬೇಕು, ಕೊಡಬಾರ ಕೊಡಂಗಿಲ್ಲ.
ಹ್ಮ್ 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 ಹ್ಮ್
ಯಾಕಪ್ಪ ಅವ್ರು ಕೊಡ್ಬೇಕು ನಾ ನಾ ಅಂದಿನ್ರಿ.
ಹ್ಮ್
ಯಾವ್ದು ಹೊಲಸ್ಬೋದು ಮ ಯಾವ್ದು ಮಾತಾಡೋದು ಇದನ್ನ ಮಾತಾಡೋದು ಮಾತಾಡ್ತಾರೆ ನಮಗೆ.
ಹ್ಮ್ ಹ್ಮ್ ಹ್ಮ್.
ಅದಕ್ಕೆ ಹಿಂಗೆ ತ್ರಾಸ ಮಾಡ್ತಾರೆ. ಅದಕ್ಕೆ ನಾನು ಇವನ್ ಜೋಡಿ ಮಾತಾಡೋದು ಅಂತ ನಾ ಇವನ ಬರ್ಬಿಡ್ತಾರೆ, ನಾನು ಮಾತಾಡ್ಬಿಡಪ್ಪ ನೀ ಅಂಕ ತಲ್ಲಿರ ನಾ ಇಷ್ಟ ಅಂದಿದ್ದು ಕರೆ ಅವ್ರಿಗೆ.
ಅಲ್ಲ, ಈಗ ನೀವು ಊಟ ಕೊಡಕ್ ಬರ್ತಿರಲ್ಲ, ಈಗಾರ ಏನ ಬ- ಕೊಡ ಅಂತಾರೋ ಏನಂತಾರ ಈಗ?
ಏ ಬೈತಾರೆ ಬೈತಾರೆ
ಬೈತಾರ್ರಿ ಬ್ಯಾಡ ಅಂತ.
ಹ್ಮ್ ಹ್ಮ್.
ಈ ಮನಿಗೆ ಬ- ಈ ಮನಿಗೆ ಬರ್ಬೇಡ್ರಿ, ಏನೋ ಕೊಡಾಕ್ ಹೋಗ್ಬೇಡ್ರಿ, ಇಲ್ಯಾಕ್ ಬರ್ತೀರಿ ನೀವು, ಇಲ್ಲೇನ್ ಸಂಬಂಧ ಐತ್ ಕೊಡಾಕ ಬರಾಕ ಅಂತಂತಾರ್ರಿ.
ಇವ ಇವತ್ತ ಹಾಂ ಅಂತಾರೆ.
ಅಲ್ರಿ.
ನಮಗ ಹೆಂಗ್ ಬೇಕ್ ಹಂಗ ಹೊಲಸ್ ಹೊಲಸ್ ಮಾತಾಡ್ತಾರ್ರಿ.
ಹ್ಮ್ ಹ್ಮ್ ಹ್ಮ್. ಅಲ್ರಿ ಕರ್, ಈಗ ಈ ಈಗ ಊಟಕ್ಕೆ ನೀವು ನೀವು ಕೊಡಾತ್ತೀರಿ ಈಗ ಊಟ ರೀ,
ಹ್ಮ್.
ಹ್ಞೂ ನಾವು ಕೊಡ್ತೇವೆ,
ಆದ್ರೆ ಮತ್ತೆ ಈಗ ಊಟ ಕೊಡೋರು ಯಾರಿಲ್ಲ ರೀ. ನೀವು ನೀವು ಇಲ್ಲ ಅಂದ್ರೆ ಯಾರು ಕೊಡಂಗಿಲ್ಲ. ಅದನ್ನ ಅದನ್ನ ಪ್ರಶ್ನೆ ಏನಾರ್ ಮಾಡಿದ್ರಿ ನೀವು?
ಯಾರು ಕೊಡಂಗಿಲ್ರಿ. ನಾವ್ ಅವ್ರನ್ನ ಕೇಳಂಗಿಲ್ರಿ.
ಹ್ಮ್ ಹ್ಮ್
ಅವ್ರು ಕೇಳಿದ್ರು ಹೊಲಸ್ ಹೊಲಸ್ ಮಾತಾಡ್ತಾರ್ರಿ, ನಾವ್ ಅವ್ರ ಜೋಡಿನೂ ಮಾತಾಡಂಗಿಲ್ರಿ.
ನಾವು ಕೊಡ್ತೀವಿ ಅಂತ
ಹ್ಮ್ ಹ್ಮ್ ಹ್ಮ್
ಅವ್ರ ನಾವ್ ಕೊಡಾಕ್ ಆಗಂಗಿಲ್ಲ ಅಂತಾರ. ಎಲ್ಲಾ ಹೊಡದು ಬಡದು ಆಸ್ತಿ ಕಸ್ಕೊಂಡಾರ್ರಿ.
ನೀವು ಮುಗಿತು
ಕಸ್ಕೊಂಡ್ ಈಗ ಒಂದ್ ರೊಟ್ಟಿ ಕೊಡ ಅಂದ್ರ ಕೊಡಂಗಿಲ್ರಿ.
ಹ್ಮ್ ಹ್ಮ್
ಕೊಡೋದಿಲ್ಲ ಅಂತಾರೆ, ನಾವು ಕೊಡೋದಿಲ್ಲ.
ನಾವರ ಮಾಡೀವಿ ಅಂದ್ರ ನಮಗೂ ಮಾಡಾಕ್ ಬಿಡಾಕತ್ತಿಲ್ರಿ.
ಹ್ಮ್ ಹ್ಮ್
ಇಲ್ಲಿ ಬಂದ್ರ ಹೊಲಸ್ ಹೊಲಸ್ ಮಾತಾಡೋದು, ಬೈಯುದು, ನಮ್ ಒಳಗ್ ಕಾಲ್ ಇಡ್ಬೇಡ ಅಂತಂತಾರ್ರಿ.
ಹ್ಮ್ ಹ್ಮ್ ಹ್ಮ್. ಈಗ ನೀವೇ ಅವ್ರಿಗೆ ರೊಟ್ಟಿ ಅನ್ನ ಇಂಥದೆಲ್ಲ ಕೊಡ್ತಾ ಇರಿ.
ನಾವು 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 ಕೊಡೋದು
ನಾವ ನಾವ ಕೊಡಾಕತ್ತೀವ್ರಿ. ಎರಡ್ ತಿಂಗಳ ಹತ್ರ ಮಾಡೀವ್ರಿ.
ಹ್ಮ್ ಹ್ಮ್
ನಾವು ಮಾಡೋದು
ಈಗ ಮೊನ್ನೆ ಅಪ್ಪ ಇದು ಪಾರ್ಸಿ ಹೊಡ್ದಾಗ ಸಾಲ ಮಾಡಿ ಹದಿನೈದು ಸಾವಿರ ರೂಪಾಯಿ ಬಂತು ತೋರ್ಸ್ಕೊಂಡ್ ಬಂದೀವ್ರಿ.
ಏನು ಭಾಷೆ ನಾವು ನಾವು ಆರಾಮಾಗಿದ್ದೇನೆ.
ಈಗ ಚಪ್ಪಿ ಮುರತಿ ಬಾಳ್ ರೊಕ್ಕ ಕೇಳತ್ತಾರ್ರಿ. ಹಿಂಗಾಗಿ ನಮ್ಗ್ ಇಲ್ರಿ ಅಷ್ಟ್ ರೊಕ್ಕ, ನಾವ್ ದುಡ್ಕೊಂಡ್ ತಿನ್ನೋರ್ರಿ.
ನಮ್ಮ ಕಡೆ
ನಾವ್ ಬಾಡಿಗೆ ಮನ್ಯಾಗ ಅದೀವ್ರಿ, ನಮ್ ಕಡೆ ರೊಕ್ಕ ಇಲ್ರಿ ಅಷ್ಟ್. ಅದಕ್ ನಮ್ ಆಗ ಆಗಿಲ್ಲ, ಇಲ್ಲಿ ತಂದ್ ಹಾಕಿವ್ರಿ.
ಗುಳಿಗೆ ಗುಳಿಗೆ ಔಷಧ
ಈಗ ಸರ್ಕಾರ ದವಾಖಾನೆಗೆಲ್ಲ ತೋರಿಸಿದ್ರಿ ನೀವು?
ಅದು ತೋರ್ ಹಂಗೆ ತೋರ್ಸೈತ್ರಿ.
ಹ್ಮ್
ಮತ್ತು ಮತ್ತು ರೊಕ್ಕ ಬೇಕಲ್ಲ ಸರ, ಮತ್ತು ಅಲ್ಲಿ ಕುಂದಿರ್ಬೇಕು ಮಾಡ್ಬೇಕು, ಇರೋರು ಇರಲ್ರಿ.
ಅಲ್ಲಿ ಹೋಗಿ ಇರುವವ್ರಿಲ್ಲ.
ಮತ್ತು ನಮಗೂ ಒಬ್ಬರ ಮಕ್ಳು ಸಣ್ಣ ಸಣ್ಣ ಮಕ್ಳು ಅದ. ನನಗೆ ನನಗೆ ಯಾವ್ದನ್ನ ಆಸ್ತಿ ಕೊಟ್ಟಿದ್ರೆ ನಾ ಅವ್ನ ಆಸ್ತಿ ಅವಂಗ ಅವಲ್ಗ ಅವನ ಮಾಡ್ತಿದ್ದೆ ನಾನು.
ಹ್ಮ್
ಒಂದ್ಗೇನು ಹೊಲ ಕೊಟ್ಟಿಲ್ಲ ನನಗೆ.
ಓಕೆ.
ಹ್ಞೂ ಸರ್, ಅಲ್ಲಿ ಜೂರಾಗ ಹೊಲ ಹಿಡ್ದು ಸರ, ಅಲ್ಲಿ ಹದಿನೆಂಟು ಎಕರೆ ಹೊಲ ಐತಿ ಸರ್.
ಹ್ಮ್ ಹ್ಮ್ ಹ್ಮ್
ನಮ್ಮ ಒಂದು ಒಂದು ಪ್ಲಾಟ್ ಇತ್ತು, ಪರಿಯಾಣ ಪ್ಲಾಟ್, ಆರು ಲಕ್ಷ ಆರು ಲಕ್ಷ ಮಾ ಆರು ಲಕ್ಷಕ್ಕೆ ಮಾರಿ ಅಲ್ಲಿ ಹೊಲ ಹಿಡ್ಕೊಂಡ್ರೆ ನಮ್ಮ ತಮ್ಮರಿ.
ಇದು ಇದಿಷ್ಟು ಅವರ ಹಿರಿಯ ಮಗ ಮಾತನಾಡ್ತಿರುವಂಥದ್ದು.
ಮೋಸ ಮಾಡಕತ್ತ.
ಸೊ ತಂದೆಯನ್ನ ಸಾಕ್ಲಿಕ್ಕೆ ಅವ್ರ ಹತ್ರ ದುಡ್ಡಿಲ್ಲ, ಯಾಕಂತಂದ್ರೆ ಈ ತಂದೆ ಅವ್ರಿಗೆ ಯಾವುದೇ ಆಸ್ತಿಯನ್ನ ಮಾಡಿಲ್ಲ. ಹೀಗೆ ಏನು ಇಬ್ರು ಇದ್ರೆ ಏನಿದ್ರು ಅವರ ಅಣ್ತಮ್ಮಂದ್ರು ಅವರಿಗೆ ಆಸ್ತಿಯನ್ನ ಮಾಡಿದರೆ, ಆದ್ರೆ ನನಗೆ ಯಾವುದೇ ಆಸ್ತಿ ಮಾಡಿಲ್ಲ. ಹಾಗೆ ನಾನು ಟಮ್ ಟಮ್ ಚಾಲನೆ ಮಾಡಿ ಜೀವನ ನಡೆಸ್ತಾ ಇದ್ದೀನಿ, ಹೀಗಾಗಿ ನನ್ನ ಹತ್ರ ದುಡ್ಡಿಲ್ಲ ಅಂತ ಹೇಳಿ ಅವ್ರ ಮಗ ಮಾತನಾಡ್ತಾ ಇದ್ರು. ಹಾಗೆ ಸೊಸೆಯರು ಸಹ ಮಾತನಾಡಿದ್ರು. ಈಗಲೂ ಈ ಒಂದು ಈ ಈ ವಯೋವೃದ್ಧನಿಗೆ ಅವರೇ ಸಹ ಅನ್ನವನ್ನ ಹಾಕ್ತಾ ಇರೋದು, ಹಾಗೂ ಅಲ್ಪ ಸ್ವಲ್ಪ ಅವರಿಗೆ ಆರೋಗ್ಯದ ಒಂದಿಷ್ಟು ಏರುಪೇರುಗಳಾದ್ರೆ ಇವರೇ ನೋಡ್ತಾ ಇದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಸೊ ಇಷ್ಟೊಂದು ನಿರ್ದಯ ಆಗಿರ್ತಕ್ಕಂತಹ ಮಕ್ಕಳು ಈ ಜಗತ್ತಲ್ಲಿ ಇವತ್ತಿದ್ದಾರೆ. ಸೊ ಎಲ್ಲಿ ನಾವು ಬಾಗಲಕೋಟೆ ಜಿಲ್ಲೆಯಲ್ಲಿ ಇಂತಹ ಪ್ರಕರಣವನ್ನ ಕಂಡಿರ್ಲಿಲ್ಲ, ಆದ್ರೆ ಇದೇ ಮೊದಲು ಅಂತ ಹೇಳಿ ಇಲ್ಲಿನ ಗ್ರಾಮಸ್ಥರು ಸಹ ತಮ್ಮ ಅಳಲನ್ನ ಅಥವಾ ಈ ಒಂದು ಈ ವೃದ್ಧನ ಅಳಲನ್ನ ತೋರಿಸ್ತಾ ಇದ್ದಾರೆ. ಸೊ ಏನಂತೀರಿ ನೀವು, ಏನ್ ಹೇಳ್ತೀರಿ ಅಂತಕ್ಕಂಥದ್ದನ್ನ ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಮಾಡಿ. ಮತ್ತು ಇದನ್ನು ಇನ್ನಷ್ಟು ಹಿರಿಯ ನಾಗರಿಕರು ಇದರಿಂದ ಎಚ್ಚೆತ್ಕೊಳ್ಬೇಕು. ಸೊ ಮಕ್ಕಳಿಗೆ ಆಸ್ತಿ ಮಾಡೋದಕ್ಕಿಂತ ಮಕ್ಕಳನ್ನೇ ಆಸ್ತಿಯನ್ನಾಗಿ ಮಾಡೋದು ಒಳಿತು. ಇದೇ ಗದ್ದನಕೇರಿ ನಿವಾಸಿಗಳಾಗಿರ್ತಕ್ಕಂಥ ಹಾಗೂ ವಾರ್ಡ್ನ ಮೆಂಬರ್ ಆಗಿರ್ತಕ್ಕಂಥವ್ರು ನಮ್ಮ ಜೊತೆ ಇದ್ದಾರೆ. ಸೊ ಏನ್ ಹೇಳ್ತಾರೆ ವೃದ್ಧನ ಬಗ್ಗೆ ಮತ್ತು ಈ ಕುಟುಂಬದ ಬಗ್ಗೆ ಅಂತಕ್ಕಂಥದ್ದನ್ನ ಸ್ವತಃ ಕೇಳೋಣ. ಸರ್, ಈಗ ಇಷ್ಟೊಂದು ನಿರ್ದಯಿ ಇರಬಾರ್ದು ಮಕ್ಕಳು, ಸೊ ಅನಾಥವಾಗಿ ಹಾಕಿದ್ದಾರೆ, ಏನ್ ಹೇಳ್ತೀರಿ ಸರ್ ಇದಕ್ಕೆ?
ಅಗಸ್ಯಾಗ ಹಾಕಿದ್ರು ಸರ, ಮೂ ಇಬ್ಬರು ಮಕ್ಕಳು ನೋಡಿಲ್ರಿ.
ಹ್ಮ್ ಹ್ಮ್
ಅಗಸ್ಯಾಗಿದ್ದ ನಮ್ಮ ಮೆಂಬರ್ಗಳು ಮನೆ ತಂದು ಹಾಕಿದ್ರು.
ಹ್ಮ್ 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 ಹ್ಮ್
ಎರಡನೇ ಒಂದು ಮೆಂಬರ್ ಮುತ್ತಪ್ಪ ಅವರು, ಅವರು ಲೈಟ್ ಅದನ್ನು ತೆಗೆದ ಹೊಲಕ್ಕೆ ಹೋಗ್ಯಾರ ರೀ.
ಹ್ಮ್ ಹ್ಮ್ ಹ್ಮ್
ನೋಡ್ಬೇಕಾಗಿತ್ತು, ನಾಲ್ಕರ ಅದ ಏನು ಮಾಡೋಕ್ಕಾಗತ್ತೆ.
ನೀವು ಹೇಳುವಂತಹ ಕೆಲಸವನ್ನ ಏನಾದರೂ ಮಾಡಿದ್ರೆ ಹೇಗೆ?
ಅವ್ ಕೇಳಿಲ್ರಿ ಅವರು ನಮ್ಮ ಮಾತು.
ಹ್ಮ್ ಹ್ಮ್
ಯಾ ಯಾವ ಸುಳ್ಳು ಮಕ್ಕಳು ಯಾರು ನಿಮ್ಮ ನೀವು ನೋಡೋರಿ, ನೀವು ಹೋಗಿ ಜೋಪಾನ ಮಾಡಿ ಹೋಗ್ರಿ ಅಂತಾರೆ.
ಹ್ಮ್ ಏನ್ ಕೆಲಸ ಮಾಡ್ತಾರೆ ಅವ್ರ ಮಕ್ಕಳು?
ಒಕ್ಕಲ್ತನ ಮಾಡ್ತಾರೆ.
ಒಕ್ಕಲ್ತನ ಮಾಡ್ತಾರೆ.
ಹ್ಞೂ
ಎಷ್ಟು ಎಕರೆ ಹೊಲ ಐತ್ರಿ ಅವ್ರಿಗೆ?
ಒಂದು ಹದಿನೆಂಟು ಎಕರೆ ಹಾಕಿರ್ಬೇಕ್ರಿ.
ಹದಿನೆಂಟು ಎಕರೆ. ಅಲ್ಲ, ಇಷ್ಟು ದಿನ ಚೆನ್ನಾಗೇ ಇದ್ರು ಮುತ್ಯ, ಈಗ ಮತ್ತೆ ಈಗ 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 ಪ್ರಾಬ್ಲಮ್ ಆಗೈತೆ ಹೆಂಗ್ರಿ?
ಈಗ ನಾಲ್ಕೈದು ಎಂಟು ಒಂಬತ್ತು ತಿಂಗಳಾತ್ರಿ ಬಿದ್ದು.
ಹ್ಮ್ ಹ್ಮ್ ಹ್ಮ್
ಒಂದು ತಿಂಗಳಾತ್ರಿ ಅಗಸ್ಯಾಗ. ಊರು ಜನರು ಮೆಂಬರ್ಗಳು ಹೇಳಿ ಮನ್ಯಾಗ ಹೋಗಿ ಹಾಕ್ರಪ್ಪ ಅಲ್ಲಿ ಹೊಲ್ಸೆಟ್ ಆಕತ್ತ ಅಂದ್ರೆ, ನೀನು ಪಿ ಎಸ್ I ಎಲ್ಲಾರು ಬಂದ್ರೆ ನಾನು ಪಂಚಾಯತಿಲಿದ್ದ ಕಂಪ್ಲೇಂಟ್ ಕೊಟ್ಟು ಅವ್ನು ತಂದು ಒಳಗೆ ಹಾಕಿ
ಹ್ಮ್
ಬಿಟ್ಟು ಮನೆ ಬಿಟ್ಟು ಹೋಗ್ಯಾರ.
ಹ್ಮ್ ಈಗ ಅವ್ರ ಮನೆಯಲ್ಲಿಲ್ಲ,
ಇಲ್ರಿ, ಹೊಲ್ದಾಗ ಅದಾರ.
ಹೊಲದಾಗ ಒಬ್ಬನೇ ಮುತ್ಯಾನ ಒಳಗೆ ಹಾಕಿ ಕೊಟ್ಟ ಹೊರಗೆ ಹೋಗ್ಬಿಟ್ಟ.
ಹ್ಞೂ ನಾವ ನಿನ್ನ ನಾವ ಹಾಕಿ ಹೋಗಿರಿ ಮೆಂಬರ್ಗಳು.
ನೀವು ಹಾಕಿರಿ?
ಹಾಂ, ನಾನು ಇದ್ದೀನಿ.
ಹಾ ಹಾ.
ಸರ್ ಗಂಗಪ್ಪ ಅಂತ ಹೇಳಿವ್ರ ಅವರು ಆಸ್ತಿವಂತರು ಸರ. ಮೊದಲ ಸಿಕ್ಕಾಪಟ್ಟೆ ಹೊಲ ಆಸ್ತಿ ಮನಿ ಎಲ್ಲ ಇದ್ದೂರು ಅವರು. ಏನಾನ ಈಗ ಅವ್ರಿಗೆ ಕೂಳ್ ಹಾಕೋದು ಮಕ್ಕಳ ಕೈಲೇ ನಿಗವಲ್ತ. ಮತ್ತು ಹೆಂಡತಿನೂ ಹಂಗ ಮಾಡಿದಳ್ರಿ, ಮಕ್ಕಳು ಹಂಗ, ಮತ್ತು ಎಲ್ಲ ಆಸ್ತಿ ಗೀಸ್ತಿ ಎಲ್ಲ ಒಂದು ಆಸ್ತಿನೂ ಬರ್ಸ್ಕೊಂಡಾರಿ ಅವ್ರು.
ಅವರು ಬರ್ಸ್ಕೊಂಡು ಅವ್ನ್ದು ಏನೈತಿ ಎಲ್ಲ ಏನು ಸದ್ಯಕ್ಕೆ ಏನೂ ಇರ್ಲಾರ್ದಂಗ ಪೂರಾ ಖಾಲಿನ ಮಾಡಿ ಹೋದಾರ. ಅವ ಇಲ್ಲಿ ಅಗಶ್ಯಾಗ ಮಕ್ಕೋತಿದ್ದೇನ್ರಿ. ಊರಾನ್ ಮಂದಿ ಅವ್ರ ರೊಟ್ಟಿ ತಂದು ಕೊಡೋದು, ಇವ್ರ ರೊಟ್ಟಿ ತಂದು ಕೊಡೋದು ಮಾಡಿ ಇಷ್ಟು ದಿವಸ ಜೋಪಾನ ಆಗ್ಯಾನ್ರಿ ಅವ. ಈಗ ಅವಂಗ ಎದ್ದು ಅಡ್ಡಾಡಕ್ ಹೋಗೋ ಪರಿಸ್ಥಿತಿ ಇಲ್ರಿ. ಅವ್ರ ಮಕ್ಕಳ ಮತ್ತು ಇಡೀ ಊರಾನ್ ಮಂದಿ ಚಪ್ಪಿ ಮುರಿದೈತ್ರಿ. ಇಡೀ ಊರಾನ್ ಮಂದಿ ಮತ್ತು ದಿನ ಒಬ್ಬೊಬ್ರು ದಿನ ಒಬ್ಬೊಬ್ರು ರೊಟ್ಟಿ ಕೊಡೋದು, ಇದು ಮಾಡೋದು, ಇದು ಮಾಡ್ಕೊತ ಬಂದು ಇಲ್ಲಿ ಮಠ ಅವ ಜೋಪಾನ ಆಗ್ಯಾನ್ರಿ. ಮತ್ತು ಇದನ್ನ ಅವ್ರ ಮಕ್ಕಳಾದವ್ರು ಇಡೀ ಊರ್ ಮಂದಿ ಓಣ್ಯಾನ್ ಮಂದಿ ಹೇಳಿದ್ರು, ಊರ್ ಹಿರಿಯರ್ ಹೇಳಿದ್ರು ಯಾರಿಗೂ ರೆಸ್ಪಾನ್ಸ್ ಮಾಡಿಲ್ಲ. ಮಿಕ್ಕಿ ಸ್ಟೇಷನ್ಗೆ ಒಂದು ಎರಡು ಸಲ ನಾನೇ ಕಂಪ್ಲೇಂಟ್ ಮಾಡಿಸಿದ್ರು ಸ್ಟೇಷನ್ದವ್ರಿಗೆ ಅವ್ರು ಬಗ್ಲಿಲ್ಲ. ಬಗ್ಲಾಗ ಈ ಊರಾನ್ ಮಂದಿನ ಕೂಡಿ ಅವ್ರಿಗೆ ತಮ್ಮಂದಿಲ್ಲಿ ಮನಿ ಒಳಗೆ ಹಾಕಿ ಇಷ್ಟು ಮಾಡ್ಯಾರಿ. ಆದ್ರೂ ಈಗ ಅವ್ರ ಮನಿ ಎಲ್ಲ ಇದು ಕಟ್ ಮಾಡ್ಕೊಂಡು ಹೋಗಿದ್ರಂತ್ರೆ. ಮತ್ತೆ ಊರಾನ್ ಮಂದಿ ಬಂದ್ ಕೇಸಿ ಹೊಳ್ಳಿ ಲೈಟ್ ಗೀಟ್ ಹಾಕಿಸ್ಕೊಟ್ಟಾರಿ. ಮತ್ತು ಅವ್ರ ಜೀವನ ಹಿಂಗಾದ್ರೆ ಏನೂ ಇಲ್ರಿ. ಅವ್ರು ಭಾಳ ದಿವ್ಸ ಇದನ್ನ ಜಗುದಿಲ್ರಿ. ಹಿಂಗೆ ಮಾಡಿದ್ರಂದ್ರೆ ಇಲ್ಲ. ಈಗ ಕರೆಕ್ಟಾಗಿ ಮನ್ಯಾಗ ಮಕ್ಕಳ ರೆಸ್ಪಾನ್ಸ್ ಮಾಡ್ಬೇಕು, ಇಲ್ಲ ಹೆಂಡತಿಯವ್ರ ರೆಸ್ಪಾನ್ಸ್ ಮಾಡ್ಬೇಕು. ಯಾರು ಒಬ್ರು ರೆಸ್ಪಾನ್ಸ್ ಮಾಡಿದ್ರೆ ಅವ್ರಿಗೆ ಏನ್ರ ಆಕತ್ತೆ. ಇಲ್ಲಪ್ಪ ಅಂದ್ರೆ ಏನೂ ಇಲ್ಲ ಸರ್. ಈಗ ಇದ್ದಿದ್ದ ಅವ್ನ ಕಡೆ ಏನೂ ಇರ್ಲಾರ್ದಂಗೆ ಮಾಡಿಬಿಟ್ರು ಪೂರಾ. ಅವ್ನಿಗೆ ಈಗ ಆರಾಮಿಲ್ಲಪ್ಪ ಅಂದ್ರೆ ಕರ್ಕೊಂಡು ಹೋಗಿ ತೋರ್ಸೋ ಪರಿಸ್ಥಿತಿನೂ ಇಲ್ಲ. ಅವ್ರು ಇನ್ನೂ ಇನ್ನೊಂದು ಇನ್ನು ಇಲ್ಲಿ ಬಾಜು ಅವ್ರು ಇನ್ನೊಬ್ರು ಅದಾರ್ರಿ, ಅವ್ರ ಮಕ್ಳ. ಅವ್ರು ಬಂದು ಒಂದ್ ಸ್ವಲ್ಪ ಊಟ ಅದು ಏನೋ ಒಂದೊಂದ್ ಸಲ ಕೊಡ್ತಾರ್ರಿ. ಮತ್ತು ಅವರು ಒಂದಿಷ್ಟು ಜೋಪಾನ ಮಾಡ್ಯಾರ್ರಿ. ಈಗ ಅವರು ಏನು ಯಾರಿಗೆ ಹೇಳಾರ್ದಂಗೆ ಬರ್ಲಾರ್ದಂಗೆ ಐತ್ರಿ ಅವ್ರದ್ದು ಪರಿಸ್ಥಿತಿ. ಹ್ಮ್ ಅವರು ಒಂದು ಟಮ್ ಟಮ್ ಹೊಡ್ಕೊಂಡು ಅವ್ರ ಜೀವನ ಮಾಡೋರು. ಅವ್ರದ್ದು ಏನೂ ಇಲ್ಲ. ಹಿಂಗ ಆತಂದ್ರ ಮುಂದೆ ಪರಿಸ್ಥಿತಿ ಭಾಳ ಇದಾಗತ್ತೆ. ಅದಕ್ಕೆ ನೀವು ಒಂದು ಏನಾರ ಮಾಡಿ ಅವ್ರಿಗೆ ಒಂದ್ ಸ್ವಲ್ಪ ಇದು ಮಾಡ್ರಿ ಅಂತ ಹೇಳೋದಷ್ಟೇ.
ಇದಿಷ್ಟು ಗ್ರಾಮಸ್ಥರು ಹೇಳಿರುವಂಥದ್ದು. ಆ ವಯೋವೃದ್ಧ ಆ, ಇವತ್ತು ಇಂದು ನಾಳೆ ಅನ್ನುವಂತಹ ಸ್ಥಿತಿಯಲ್ಲಿ ಇದ್ದಾನೆ. ಯಾಕೆಂತಂದ್ರೆ ಆತ ಮೂತ್ರ ವಿಸರ್ಜನೆ ಮತ್ತು ಮಲ ವಿಸರ್ಜನೆ ಸಹ ಅಲ್ಲೇ, ಅಂದ್ರೆ ಆತ ಇದ್ದಲ್ಲೇ ಮಾಡ್ತಾ ಇರುವಂತದ್ದು. ಹೀಗಾಗಿ ಯಾರೂ ಆತನನ್ನ ನೋಡ್ತಾ ಇಲ್ಲ. ಮಕ್ಕಳು ಇಷ್ಟೊಂದು ಆ, ನಿರ್ದಯಿ ಯಾಕಾದ್ರು ಅಂತಕ್ಕಂಥದ್ದು ಆ, ನಿಜಕ್ಕೂ ಶೋಚನೀಯ. ಆ, ಅಧಿಕಾರಿಗಳು ಸಹ ಇತ್ತ ದೌಡಾಯಿಸಿ ನಿನ್ನೆ ಒಂದಿಷ್ಟು ಪರಿಹಾರಗಳನ್ನ ಘೋಷಣೆ ಮಾಡಿದ್ದಾರೆ. ಆದ್ರೆ ಮಕ್ಕಳು ಇನ್ನೂ ಸಹ ಅವ್ರನ್ನ ಸರಿಯಾಗಿ ನೋಡ್ತಾ ಇಲ್ಲ. ಸೊ ಗ್ರಾಮಸ್ಥರ ಒಟ್ಟಿನಲ್ಲಿ ಒತ್ತಾಯ ಏನು ಅಂತಂದ್ರೆ, ಯಾರಾದ್ರೂ ಅಧಿಕಾರಿಗಳು ಇನ್ನಷ್ಟು ಬಂದು ಒಂದಿಷ್ಟು ತಿಳಿ ಹೇಳಿ ವಯೋವೃದ್ಧನಿಗೆ ಒಂದಿಷ್ಟು ನ್ಯಾಯವನ್ನ ಒದಗಿಸಿಕೊಡ್ಬೇಕಾಗಿದೆ ಅಂತಕ್ಕಂಥದ್ದನ್ನ ಇಲ್ಲಿನ ಸ್ಥಳೀಯರು ಒತ್ತಾಯ ಮಾಡ್ತಾ ಇರುವಂತದ್ದು. ಮತ್ತೊಂದು ರೋಚಕ ಮತ್ತು ವಿಶೇಷವಾಗಿರ್ತಕ್ಕಂತಹ ವರದಿಯೊಂದಿಗೆ ಮತ್ತೆ ಬರ್ತೀನಿ. ಅಲ್ಲಿವರೆಗೂ ನಮಸ್ಕಾರ. ಒಂದೇ ಮಾತು.